ನಮಸ್ತೆ, ನಾನು ನರೇಂದ್ರ ಅಭಿಯನ್, ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರು. ಬದಿಯಡ್ಕದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಆರಂಭ ಆಯಿತು. ಆರಂಭಿಕ ಹಂತದಲ್ಲಿ ಗಣೇಶೋತ್ಸವವು ಬದಿಯಡ್ಕದ ಸರ್ಕಾರಿ ಶಾಲೆಯಿಂದ ಆರಂಭವಾಗಿ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನವಜೀವನ ಹೈಸ್ಕೂಲಿನಲ್ಲಿ ಒಂದು ವರ್ಷ ಗಣೇಶೋತ್ಸವವನ್ನು ಆಚರಿಸಲಾಗಿದೆ. ಆ ನಂತರ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪ್ರತ್ಯೇಕ ಗಣೇಶ ಮಂದಿರವನ್ನು ನಾವು ಬದಿಯಡ್ಕದ ಹೃದಯ ಭಾಗದಲ್ಲಿ, ಪೇಟೆಯ ಹೃದಯ ಭಾಗದಲ್ಲಿ ನಿರ್ಮಿಸಿಕೊಂಡು ಅಲ್ಲಿ ಉತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದೇವೆ. ಈಗ ಐವತ್ನಾಲ್ಕನೇ ವರ್ಷದ ಉತ್ಸವ ಬಹಳ ವಿಜೃಂಭಣೆಯಿಂದ ಕಾಸರಗೋಡು ಜಿಲ್ಲೆಯಲ್ಲಿ ಬದಿಯಡ್ಕ ಎಂಬ ಪ್ರದೇಶದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುವಂಥ ಒಂದು ಉತ್ಸವ ಎಂದರೆ ಸಾರ್ವಜನಿಕ ಗಣೇಶೋತ್ಸವ. ಈ ಉತ್ಸವಕ್ಕೆ ನಮ್ಮ ಸಮೀಪದ ಕರ್ನಾಟಕದಿಂದ ಹಾಗೂ ಸುತ್ತಮುತ್ತಲ ಪ್ರದೇಶದಿಂದ ಮಂಗಳೂರಾಗಲಿ, ವಿಟ್ಲ, ಪುತ್ತೂರು, ಸುಳ್ಯ ಭಾಗದಿಂದ ಅದೇ ಹಲವು ಭಗ ಭಗವದ್ಭಕ್ತರು ಈ ಉತ್ಸವಕ್ಕೆ ಪಾಲ್ಗೊಳ್ಳಲಿದ್ದಾರೆ. ಅದೇ ರೀತಿ ಈ ಉತ್ಸವದಲ್ಲಿ ಹಲವು ವಿ ವೈಶಿಷ್ಟ್ಯತೆಗಳಿವೆ. ಯಾಕಂದರೆ ಬದಿಯಡ್ಕದ ಗಣೇಶೋತ್ಸವ ಆರಂಭ ಆಗುವಾಗ ತುಂಬ ತಾಪತ್ರಯದಿಂದ ಕೂಡಿದಂಥ ಒಂದು ಕಾಲಘಟ್ಟದಲ್ಲಿ ಉತ್ಸವ ಆಚರಿಸಲಿಕ್ಕೆ ಆರಂಭಿಸಿದ್ದು. ಆದರೆ ಈಗ ಬೆಳೆದು ಬಂದು ನಮ್ಮ ಬದಿಯಡ್ಕಕ್ಕೆ ಒಂದು ಹೆಸರನ್ನು ಕೊಡುವಂಥ ಮಟ್ಟಕ್ಕೆ ಬೆಳೆದು ನಿಂತಿದೆ. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಹಲವು ರೀತಿಯ ಪರಿಹಾರ ನಮ್ಮ ಈ ಗಣೇಶ ಮಂದಿರದಿಂದ ದೊರಕುತ್ತದೆ. ಯಾಕಂದರೆ ಯಾರಾದರೂ ಅವಿವ ಅವಿವಾಹಿತರಾಗಿದ್ದರೆ ಅವರು ಇಲ್ಲಿ ಈ ಉತ್ಸವದ ಸಂದರ್ಭದಲ್ಲಿ ಬಂದು ಹರಕೆಯನ್ನು ಹೇಳಿಕೊಂಡ್ರೆ ಅವರಿಗೆ ವಿವಾಹ ಆದ ಚರಿತ್ರೆಗಳಿವೆ. ಅದೇ ರೀತಿ ಮಕ್ಕಳಿಲ್ಲದವರಿಗೆ ಮಕ್ಕಳಾದಂಥ ಚರಿತ್ರೆ ಇದೆ. ಹಾಗೆ ಇನ್ನಿತರ ಆಸ್ತಿ, ಮನೆ, ಇನ್ನಿತರ ಕಷ್ಟ ನಷ್ಟಗಳಿಗೆ ಶ್ರೀದೇವರಲ್ಲಿ ಪ್ರಾರ್ಥಿಸಿ ಅವರಿಂದ ಆಗುವ ಸೇವೆಯನ್ನು ಮಾಡಿಸಿದಲ್ಲಿ ಅವರಿಗೆ ಮುಂದಿನ ವರ್ಷ ಅದರ ಫಲವನ್ನು ಕೊಟ್ಟಂಥ ಹಲವು ಉದಾಹರಣೆಗಳು ಈಗಾಗಲೇ ಇದೆ. ವರ್ಷಂಪ್ರತಿ ಈ ಗಣೇಶೋತ್ಸವದ ಸಂದರ್ಭದಲ್ಲಿ ಹಲವು ಜನರ ಕಾಣಿಕೆ ಉದಾರವಾಗಿ ಬರುತ್ತಿದ್ದು, ಅದೇ ರೀತಿ ಅರಿಕೆಯನ್ನು ಸಲ್ಲಿಸಿ ಆ ಅರಿಕೆಯನ್ನು ನೀಡಿ ಪ್ರಾರ್ಥಿಸಿ ಹೋಗುವವರಿದ್ದಾರೆ. ಹಾಗೆ ಇಲ್ಲಿ ಐವತ್ನಾಲ್ಕನೇ ವರ್ಷದ ಗಣೇಶೋತ್ಸವ ಆಚರಣೆ ಸಂದರ್ಭದಲ್ಲಿ ಈಗಾಗಲೇ ಬದಿಯಡ್ಕದಲ್ಲಿ ಒಂದು ಆರು ವರ್ಷದ ಹಿಂದೆ ಪ್ರತ್ಯೇಕ ಒಂದು ಗಣೇಶನ ಗರ್ಭಗುಡಿ, ಅದರಲ್ಲಿ ಶ್ರೀ ಗಣಪತಿ ದೇವರು ಹಾಗೂ ಗಜಲಕ್ಷ್ಮಿಯ ಪ್ರತಿಷ್ಠಾಪನೆ ನಡೆಸಿ ಪ್ರತಿ ವರ್ಷ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಬರ್ತಾ ಇದ್ದೇವೆ. ಅದು ಗೌರಿ ಗಣೇಶ ಹಬ್ಬದ ದಿನ, ಗಣೇಶೋತ್ಸವದ ನಮ್ಮ ಪ್ರತಿಷ್ಠಾ ದಿವಸ ಮುಂಚಿನ ದಿನವಾಗಿರುತ್ತೆ. ಅದು ನಮ್ಮ ಗಣೇಶ ಮಂದಿರ ಪ್ರತಿಷ್ಠಾ ದಿನ. ಆ ದಿನದಂದು ಬೆಳಿಗ್ಗೆ ಆರು ಗಂಟೆಯಿಂದ ಪೂಜಾದಿ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಧ್ಯಾಹ್ನದ ಭೋಜನ ಕಾರ್ಯಕ್ರಮ. ಸಾಧಾರಣ ಒಂದು ನಾಲ್ಕು ಸಾವಿರದಷ್ಟು ಜನಗಳು ಭೋಜನವನ್ನು ಸೇವಿಸ್ತಾ ಇದ್ದಾರೆ, ಶ್ರೀದೇವರ ಅನ್ನಪ್ರಸಾದ. ಅದೇ ರೀತಿ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕಿನಂದು ಪ್ರಾತಃ ಕಾಲ ಆರೂವರೆ ಗಂಟೆಗೆ ಶ್ರೀದೇವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಿದ್ದೇವೆ. ಆ ಪ್ರತಿಷ್ಠಾಪನೆ ನಡೆಸಿ ಆನಂತರ ಪೂಜೆ, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ, ಧಾರ್ಮಿಕ ಭಾಷಣ, ವಿವಿಧ ನೃತ್ಯ ಕಲಾ ಕಾರ್ಯಕ್ರಮಗಳು, ಹಾಗೆ ವಿವಿಧ ಸ್ಥಳೀಯರಿಂದ ಸ್ಪರ್ಧೆಗಳು ಎಲ್ಲ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಬರ್ತಾ ಇದ್ದೇವೆ. ಅದೇ ರೀತಿ ಮೂರು ದಿವಸ ನಡೆಯುವಂಥ ಕಾರ್ಯಕ್ರಮದಲ್ಲಿ ಬದಿಯಡ್ಕ ಹಾಗೂ ಸುತ್ತಮುತ್ತಲಿನ ಒಂದು ಹತ್ತು ಹನ್ನೆರಡು ಸಾವಿರಕ್ಕಿಂತಲೂ ಹೆಚ್ಚಿನ ಜನರು ಶ್ರೀದೇವರ ಭೋಜನ ಪ್ರಸಾದವನ್ನು ಸಿಗಿಸ್ ಸ್ವೀಕರಿಸಿ ಹೋಗ್ತಾರೆ. ಅತ್ಯಂತ ಸತ್ ಸಂತೃಪ್ತಿಯಿಂದ ನಮ್ಮ ದೇವರ ಪ್ರಸಾದವನ್ನು ಸ್ವೀಕರಿಸೋಕ್ಕೆ ಬರುವಂಥ ಭಗವದ್ ಭಕ್ತರು. ಅದೇ ರೀತಿ ಮೂರು ಹೊತ್ತು ಬರುವಂಥ ಭಗವದ್ ಭಕ್ತರಿಗೆ ಯಾವುದೇ ಕೊರತೆ ಉಂಟಾಗಬಾರದು ಎಂಬ ರೀತಿಯಲ್ಲಿ ಬೆಳಗಿನ ಉಪಹಾರ, ಮಧ್ಯಾಹ್ನದ ಭೋಜನ ಪ್ರಸಾದ, ರಾತ್ರಿಯ ಭೋಜನ ಪ್ರಸಾದ ಎಲ್ಲವನ್ನೂ ಏರ್ಪಡಿಸ್ತಾರೆ ಇದ್ದಾರೆ. ಅದಕ್ಕೆ ಬೇಕಾಗಿ ನಮ್ಮ ಬದಿಯಡ್ಕದ ಸ್ಥಳೀಯ ವ್ಯಾಪಾರಿಗಳು, ಕೃಷಿಕರು, ಸುತ್ತಮುತ್ತಲಿನ ಪ್ರದೇಶದ ಜನರು ಒಳ್ಳೆ ರೀತಿಯಲ್ಲಿ ನಮಗೆ ಹೊರೆ ಕಾಣಿಕೆಯನ್ನು ಕೊಟ್ಟು ಸಹಕರಿಸ್ತಾರೆ, ಜೊತೆಗೆ ಆರ್ಥಿಕವಾಗಿ ಸಹಕರಿಸ್ತಾರೆ. ಈಗಾಗಲೇ ಒಂದು ಉತ್ಸವ ಕಾರ್ಯಕ್ರಮಕ್ಕೆ ಬದಿಯಡ್ಕದಲ್ಲಿ ವಿವಿಧ ಸಂಘ ಸಂಸ್ಥೆಗಳು ಹಲವು ಕಾರ್ಯಕ್ರಮವನ್ನು ಆಯೋಜಿಸ್ ಆಯೋಜಿಸ್ತಾ ಇದ್ದಾರೆ. ಅದರಲ್ಲಿ ಕುಣಿತ ಭಜನೆ ಆಗಲಿ, ಅದೇ ರೀತಿ ನಾಸಿಕ್ ಬ್ಯಾಂಡ್, ತಾಳವಾದ್ಯಗಳೊಂದಿಗೆ ಡಿ ಜೆ, ಭಕ್ತಿ ರಸಮಂಜರಿ, ಶಬ್ದಚಿತ್ರ, ಚಿಟ್ಟೆ ಕುಣಿತ, ಡಿಜಿಟಲ್ ಡೋಲ್ ಹಾಗೂ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿವಿಧ ಸಂಘ ಸಂಸ್ಥೆಗಳಿಂದ ನಡೆಸಲ್ಪಡುತ್ತವೆ. ಈ ಸಂಘ ಸಂಸ್ಥೆಗಳು ತಮ್ಮ ಪರಿಶ್ರಮದಿಂದ ಸಾಧಾರಣ ಬದಿಯಡ್ಕಲ್ಲಿ ಒಂದು ಅರ್ಧ ಕೋಟಿಯಷ್ಟು ಹಣವನ್ನು ವೆಚ್ಚ ಮಾಡಿಕೊಂಡು ಪರಿಶ್ರಮದಿಂದ ಎಲ್ಲ ಜನರನ್ನು ಆಕರ್ಷಿಸುವ ರೀತಿಯಂತಹ ಕಾರ್ಯಕ್ರಮವನ್ನು ನೀಡಿ ಎಲ್ಲರ ಮನಸೂರೆಗೊಳ್ಳುವಂತೆ ಅವರು ಪರಿಶ್ರಮ ಪಡ್ತಾ ಇದ್ದಾರೆ. ಅವರಿಗೂ ಈ ಕಾರ್ಯಕ್ರಮಕ್ಕೆ ಬರುವಂಥ ಎಲ್ಲ ಭಗವದ್ ಭಕ್ತರಿಗೂ, ಊರಿನ ಸಮಸ್ತರಿಗೂ ಸಾರ್ವಜನಿಕ ಶ್ರೀ ಗಣೇಶೋತ್ಸವದ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗಾಗಲೇ ಕಳೆದ ಒಂದು ವಾರದಿಂದ ಬದಿಯಡ್ಕದ ಬೀದಿ ಬೀದಿಯಲ್ಲಿ ದೀಪಾಲಂಕಾರ ನಡೆಯುತ್ತಿದೆ. ಅದೇ ರೀತಿ ಗಣೇಶ ಮಂದಿರದ ಅಲಂಕಾರ ಬಣ್ಣ ಬಳಿದು ಅಲಂಕಾರಕ್ಕೆ ಸಿದ್ಧ ಪೂರ್ಣ ಸಿದ್ಧತೆಗೊಳ್ಳುತ್ತಾ ಇದೆ. ಆದಷ್ಟು ಬೇಗನೆ ಎಲ್ಲ ಕಾರ್ಯಕ್ರಮವು ಪೂರ್ತಿಗೊಂಡು ನಮ್ಮ ಉತ್ಸವವು ಅತ್ಯಂತ ವಿಜೃಂಭಣೆಯಿಂದ ನಡೆಯಲಿದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗೆ ಸಹಕರಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಯಪೂರ್ವಕ ವಿನಂತಿಸುತ್ತಿದ್ದೇನೆ.